ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೂ ನಾನು ನನ್ನ ಒಂದು ತಿಂಗಳ ಆದಾಯ ದಿನಸಿ ಸಾಮಾನಿನ ತಗೊಂಡು ಅದರಲ್ಲಿ ಹೇಗೆ ನಾನು ದುಡ್ಡನ್ನು ಉಳಿಸ್ಕೋತೀನಿ, ಮತ್ತು ಇನ್ನು ಅದನ್ನ ನೆಕ್ಸ್ಟು ಏನು ಮಾಡ್ತೀನಿ, ಇನ್ನು ಎಷ್ಟೆಷ್ಟು ನಾನು ತಿಂಗಳಿಗೆ ಆಲ್ಮೋಸ್ಟು ಒಂದು ಸಲ ಯಾವ ಥರ ತೊಗೊಂಡು ತಿಂಗಳಿಗೆ ಯಾವ ಥರ ನಾನು ದುಡ್ಡನ್ನು ಸೇವ್ ಮಾಡಿ ಮತ್ತು ನಾನು ಅದರಲ್ಲಿ ಎಷ್ಟು ಕೂಡಾಕ್ತೀನಿ ದುಡ್ಡು, ಮತ್ತು ತಿಂಗಳಿಗೆ ಎಷ್ಟು ಅವಶ್ಯಕತೆ ಐತೆ ನಮಗೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಇವತ್ತು ತಿಳಿಸ್ತೀನಿ. ನಾನು ಇವತ್ತು ಬಂದು ನಾನು ಫಸ್ಟ್ ನಾನು ದಿನಸಿ ಐಟಮ್ ಹಾಕಿಸ್ಕೊಳ್ಳೋದು ಅಂದರೆ ಮೂರು ತಿಂಗಳಿಗೊಮ್ಮೆ ಏನೇನು ಬೇಕು ಒಂದು ದೊಡ್ಡ ಲಿಸ್ಟ್ ತೊಗೋತೀನಿ. ಲೀಸ್ಟ್ ತೊಗೊಂಡು ಸಾಸಿವೆ, ಜೀರಿಗೆ ಅದನ್ನೆಲ್ಲ ಕಾಲು ಕಾಲು ಕೆ ಜಿ ತಂದಿಟ್ಬಿಡ್ತೀನಿ. ಅದಕ್ಕೆ ಮತ್ತೆ ಮತ್ತೆ ಇನ್ನು ದುಡ್ಡು ಹಾಕಕ್ಕೆ ಹೋಗಲ್ಲ. ಮತ್ತು ಎಕ್ಸ್ಟ್ರಾ ಏನು ಇನ್ನೇನು ಸಾಮಾನಿರುತ್ತೆ ಅದು ಮಾತ್ರ ತಿಂಗಳಲ್ಲಿ ಒಂದು ಸಾವಿರ ಒಂದು ಸಾವಿರದೊಳಗೆ ಮುಗಿದೋಗುತ್ತೆ. ಅದ್ರ ಮೇಲೆ ಎಷ್ಟಾಗಲ್ಲ. ಮೂರು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ಖರ್ಚು ಮಾಡ್ತೀನಿ ಅಷ್ಟೇ. ಅದ್ರ ಮೇಲೆ ನಾನು ಎಷ್ಟು ಜಾಸ್ತಿ ಖರ್ಚು ಮಾಡಲ್ಲ. ಮೂರು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ಅಂದರೆ ರೇಷನ್ ಮತ್ತು ಹಾಗೆ ಇದು ಏನಪ್ಪ ಸಾಸಿವೆ, ಜೀರಿಗೆ ಇಂಥದ್ದೆಲ್ಲ ಏನು ಸಣ್ಣ ಪುಟ್ಟ ಐಟಮ್ಸ್ ಇದೆ ನಮಗೆ, ಒಗ್ಗರಣೆ ಐಟಮ್ಸ್ಗಳ ಏನೇನಿದೆ ಅದನ್ನೆಲ್ಲ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಿಗೊಮ್ಮೆ ಹಾಕಿಸ್ತೀನಿ ಅಷ್ಟೇ. ಇನ್ನು ಮತ್ತು ತಿಂಗಳಿಗೆ ಅಷ್ಟು ನಾವು ನಾಲ್ಕು ತಿಂಗಳಿಗೊಮ್ಮೆ ಅದನ್ನು ಅಷ್ಟು ಹಾಕ್ಸ್ಬಿಟ್ರೆ ಮತ್ತು ತಿಂಗಳಿಗೆ ಖರ್ಚಾಗೋದು ಮಿನಿಮಮ್ ಮಿನಿಮಮ್ ಒಂದು ಸಾವಿರ ಸಾವಿರದ ಮುನ್ನೂರು ರೂಪಾಯಿ ಒಳಗೆ ಎಲ್ಲ ಮುಗ್ದೋಗುತ್ತೆ. ಏಕೆಂದರೆ ನಾವು ದಿನಸಿ ಐಟಮಲ್ಲಿ ಎಷ್ಟು ದುಡ್ಡು ಸೇವ್ ಮಾಡ್ಬೋದು ಅಂದರೆ, ಈಗ ನಾಲ್ಕು ತಿಂಗಳಿಗೆ ನಾವು ನಾಲ್ಕು ಸಾವಿರ ಖರ್ಚು ಮಾಡ್ತೀವಿ ಅಂದರೆ ಆ ರೇಷನಿಂದಾಗಲಿ, ಆ ಗೋಧಿ ಹಿಟ್ಟು, ಆಯಿಲು ಎಲ್ಲ ಐಟಮಿಂದ ಒಂದೊಂದು ಕೆ ಜಿ ಎಲ್ಲ ಐಟಮ್ಸು ನಾನು ಹಾಕಿಸ್ಬಿಡ್ತೀನಿ. ಎಲ್ಲನೂ ಒಂದೊಂದು ಕೆ ಜಿ ಐಟಮ್ ಹಾಕ್ಸಿದ್ರೆ ಅದು ಮಿನಿಮಮ್ ನನಗೆ ನಾಲ್ಕು ನಾಲ್ಕೂವರೆ ತಿಂಗಳು ಬರುತ್ತೆ ಸಿಲಿಂಡ್ರಿಂದ. ನಾನು ಅಷ್ಟು ದುಡ್ಡನ್ನು ಐದು ಸಾವಿರ ದುಡ್ಡನ್ನು ನಾನು ಐದು ತಿಂಗಳಿಗೆ ಇಡ್ತೀನಿ, ಅಷ್ಟೇ ಖರ್ಚು ಮಾಡೋದು. ಅದು ಎಕ್ಸ್ಟ್ರಾ ಸಾಮಾನುಗಳು ಯಾಕಂದರೆ ಒಂದೊಂದು ಖಾಲಿ ಆಗ್ತಾ ಇದ್ದಾಗ, ಯಾಕಂದರೆ ನಾನು ಜಾಸ್ತಿ ಯಾವುದೇ ಜಾಸ್ತಿ ವೇರ್ ಮಾಡೋದು ಅಂದರೆ ಸಕ್ಕರೆ, ಬೇಳೆ, ಕಾಳು ಕಡ್ಡಿ ಇಂಥದ್ದು ಬೇಗ ಖಾಲಿ ಆಗುತ್ತೆ. ಎಣ್ಣೆ ಐಟಮು ಆವಾಗ ನಾವು ಸ್ಟಾರ್ಟಿಂಗ್ ತಂದಿರ್ತೀವಲ್ಲ, ಅದ್ರ ಮೇಲೆ ಆದಮೇಲೆ ಒಂದು ತಿಂಗಳಿಗೆ ಒಂದು ಸಾವಿರ ಬೀಳುತ್ತೆ. ಅಂದರೆ ಮಿನಿಮಮ್ಮು ನಮಗೆ ತಿಂಗಳಿಗೆ ಒಂದು ಸಾವಿರದ ಒಂದೂವರೆ ಸಾವಿರ, ಸಾವಿರದ ಆರುನೂರು ರೂಪಾಯಿ ದಿನಸಿ ಐಟಮ್ಗೆ ಸಾಕು ಆಲ್ಮೋಸ್ಟು. ಇನ್ನೂ ಕೆಲ ಯಾಕಂದರೆ ವಾರಕ್ಕೆ ತರೋರು ಇರ್ತಾರೆ, ತಿಂಗ್ಳಿಗೆ ತರೋರು ಇರ್ತಾರೆ. ನಾನು ಒಂದು ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಸಾಮಾನು ತರ್ತೀನಿ ಅಷ್ಟೇ. ಅದ್ರ ಮೇಲಿಂದ ನಾನು ಎಕ್ಸ್ಟ್ರಾ ಯಾವ್ದು ಯಾಕಂದರೆ ನಾಲ್ಕು ಸಾವಿರ ಕೊಟ್ಟು ತಂದಿರ್ತೀನಲ್ಲ, ಅದ್ರದ್ದು ಅಲ್ಲದಂತೆ ಸ ಒಂದು ಒಂದು ಸಾವಿರ ರೂಪಾಯಿ ಸಾಮಾನು ತೊಗೋತೀನಿ.
ಬನ್ನಿ, ಇವತ್ತು ನಾನು ಏನೇನು ತೊಗೊಂಡು ಬಂದೆ ಇದ್ರದ್ದು ಅಲ್ಲದೆ ನಾನು ಮತ್ತು ಹಾಗೆ ವಾರಕ್ಕೆ ನನಗೆ ತಿಂಗ್ ವಾರಕ್ಕೆ ಇನ್ನೂರು ರೂಪಾಯಿ ತರಕಾರಿ ಆಗುತ್ತೆ. ನನಗೆ ದಿನಸಿಗೆ ಪ್ರತಿ ತಿಂಗಳು ಐದು ಸಾವಿರ. ಅದರಲ್ಲಿ ನಾನು ದುಡ್ಡೆಲ್ಲನೂ ಕೂಡಾಕಿ ಎಷ್ಟು ದುಡ್ಡು ಉಳಿಸ್ತೀನಿ ಅಂದರೆ, ನನಗೆ ಒಂದು ನಾನು ಐದು ಸಾವಿರ ತಿಂಗಳಿಗೆ ಐದು ಸಾವಿರ ಅಂದರೆ ಅದನ್ನು ನಾನು ಐದು ಸಾವಿರ ರೂಪಾಯಿಲಿ ತಿಂಗಳಿಗೆ ನಾನು ನಾ ಐದು ತಿಂಗಳಿಗೆ ಒಂದು ಸಲ ಖರ್ಚು ಮಾಡ್ತೀನಿ ಐದು ಸಾವಿರನ. ಇನ್ನೆಲ್ಲ ದುಡ್ಡನ್ನು ನಾನು ತಿಂಗಳಲ್ಲಿ ಒಂದು ಸಾವಿರ ಖರ್ಚು ಮಾಡ್ತೀನಿ. ಒಂದು ಸಾವಿರ ನೀರಿನ ಬಿಲ್, ಕರೆಂಟ್ ಬಿಲ್ ಹೋಗಿ ಮೂರು ಸಾವಿರ ಉಳಿಸ್ತೀನಿ ನಾನು. ಮೂರು ಸಾವಿರ ಮಿನಿಮಮ್ ಮೂರು ಸಾವಿರ ದುಡ್ಡು ಉಳಿಸ್ತೀನಿ ನಾನು ತಿಂಗಳಿಗೆ. ಐದು ಸಾವಿರ ರೂಪಾಯಿ ದುಡ್ಡಲ್ಲಿ ಮೂರು ಸಾವಿರ ಉಳಿಸ್ತೀನಿ. ಅದು ಮೂರು ಸಾವಿರ ನಾಲ್ಕು ತಿಂಗಳಿಗೆ ಎಷ್ಟಾಯಿತು? ಮೂರು ಪ್ಲಸ್ ಮೂರು ಆರು, ಒಂದು ಹನ್ನೆರಡು ಸಾವಿರ ಉಳಿಸ್ತೀನಿ. ನಾಲ್ಕು ತಿಂಗಳಿಗೆ ನಾನು ಹನ್ನೆರಡು ಸಾವಿರ ದುಡ್ಡು ಉಳಿಸ್ತೀನಿ ನಾನು. ಹನ್ನೆರಡು ಸಾವಿರ ರೂಪಾಯಿ ದುಡ್ಡಲ್ಲಿ ಐ ಒಂದು ತಿಂಗಳದು ದುಡ್ಡನ್ನ ನಾನು ರೇಷನ್ನಿಗೆ ಖರ್ಚು ಮಾಡ್ತೀನಿ. ನಾಲ್ಕು ತಿಂಗಳಿಗೊಮ್ಮೆ ನಾನು ಹನ್ನೆರಡು ಸಾವಿರ ದುಡ್ಡು ಉಳಿಸ್ತೀನಿ. ಅಂದರೆ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡಲ್ಲಿ ನಾನು ಏಕೆ ನಾಲ್ಕು ತಿಂಗಳಿಗೆ ಐದೈದು ಸಾವಿರ ಅಂದರೆ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿಲಿ ನಾನು ನೀರಿನ ಬಿಲ್ಲು, ಕರೆಂಟ್ ಬಿಲ್ಲು ಎಲ್ಲ ಕಳ್ಕೊಂಡು ಅದೆಲ್ಲ ಮುಗಿಸ್ಕೊಂಡು ನಾನು ಎಷ್ಟು ಉಳಿಸ್ತೀನಿ ಅಂದರೆ ಮಿನಿಮಮ್ಮು ಹನ್ನೆರಡು ಸಾವಿರ ಉಳಿಸ್ತೀನಿ ನಾಲ್ಕು ತಿಂಗಳಿಗೆ. ಓಕೆನಾ ಫ್ರೆಂಡ್ಸ್? ಬನ್ನಿ, ನಾನು ನೆಕ್ಸ್ಟು ನಾನು ಎಷ್ಟು ರೇಷನ್ ಹಾಕ್ತೀನಿ, ಐದು ಸಾವಿರ ರೂಪಾಯಿಗೆ ಏನೇನು ರೇಷನ್ ತೊಗೊಂಬರ್ತೀನಿ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಆದರೆ ಇವತ್ತು ನಾನು ಏನೇನು ರೇಷನ್ ತೊಗೊಬಂದೆ, ಸಾಮಾನು ಅಲ್ದಂತೆ ಏನೇನು ರೇಷನ್ ತೊಗೊಂಬಂದೆ ಅಂತ ತೋರಿಸ್ತೀನಿ
ನೋಡಿ. ನಂದು ಇದು ಬಜೆಟ್ ಇಷ್ಟು ತಂದಿದ್ದೀನಲ್ಲ, ಇದು ಬಂದು ಸ ಒಂದೂವರೆ ಸಾವಿರದ್ದು ಸಾವಿರದ ಮುನ್ನೂರು ರೂಪಾಯಿ ಐಟಮ್ಸು ನಾನು ಇಲ್ಲಿರೋ ತಂದಿರೋದು, ಓಕೆನಾ. ಅದು ಎಷ್ಟು ಒಂದು ದುಡ್ಡು ಅಂದರೆ ಇದೆಲ್ಲ ತೊಗೊತೀವಲ್ಲ, ಇವೆಲ್ಲ ಲಿಕ್ವಿಡ್ ಐಟಮ್ಸ್ಗಳು ಏನು ತೊಗೋತೀವಿ ಅದಕ್ಕೇ ಆಲ್ಮೋಸ್ಟು ದುಡ್ಡು ಜಾಸ್ತಿ ಆಗೋದು. ಅದು ಬಿಟ್ಟರೆ ಇನ್ನೇನಕ್ಕೂ ಇಲ್ಲ. ಮತ್ತು ನಾನು ಐದು ಲೀಟ್ರು ಹತ್ತು ಲೀಟ್ರು ಒಮ್ಮೆನೇ ಎಣ್ಣೆ ಹಾಕ್ಸೋದು. ಆದರೆ ಮಧ್ಯದಲ್ಲಿ ಎಷ್ಟೋ ಖಾಲಿ ಆದಾಗ ಇರಲಿ ಅಂತ ಎಣ್ಣೆಗಳು ತೊಗೊಂಬರ್ತೀನಿ. ನಮ್ಮಲ್ಲಿ ದೀಪದ ಎಣ್ಣೆ ಮತ್ತು ಇದನ್ನೇ ಜಾಸ್ತಿ ಖಾಲಿ ಆಗೋದು. ನಾನು ಇವತ್ತು ಏನೇನು ಸಾಮಾನು ತೊಗೊಂಬಂದಿನಿ ಅಂದರೆ ಬೆಲ್ಲ ಒಂದು ಕೆ ಜಿ ಪುಡಿ ಬೆಲ್ಲ, ಇದು ನಾನು ವೆಯ್ಟ್ ಲಾಸ್ಗೆ ಯೂಸ್ ಮಾಡ್ತಾ ಇರೋದು ನಾನು ಬೆಲ್ಲ ಬೆಲ್ಲನ ಒಂದು ಕೆ ಜಿ ಬೆಲ್ಲ, ಹೆಸ್ರು ಕಾಳು, ಇದೆಲ್ಲ ಎಷ್ಟು ಐಟಮ್ಸ್ಗಳು ನಾನು ಯಾಕಂದರೆ ಸಣ್ಣ ಸಣ್ಣ ಖಾಲಿ ಆದಂಗೆ ಖಾಲಿ ಆದಂಗೆ ಬಾಕ್ಸ್ಗೆ ಅಲ್ಲಲ್ಲೇ ತುಂಬಿಸ್ಕೊಂಬಿಡ್ತೀನಿ. ಒಂದೊಂದು ಕೆ ಜಿ ಐಟಮ್ಸ್ ನಾನು ತರೋದು. ಅದಕ್ಕೆ ಏಕೆಂದರೆ ಸ್ವಲ್ಪ ಖಾಲಿ ಆಗಿದೆ ಅಂದರೆ ಅದನ್ನು ಪೂರ್ತಿ ಭರ್ತಿ ಮಾಡಿ ಇಟ್ಬಿಡ್ತೀನಿ. ಹಾಗಾಗಿ ಹೆಸ್ರು ಕಾಳು ಮತ್ತು ಕಡಲೆ ಹಿಟ್ಟು, ಬೇಳೆ, ಉದ್ದಿನಕಾಳು ಎಲ್ಲ ಒಂದೊಂದು ಅರ್ಧ ಅರ್ಧ ಕೆ ಜಿ ತೊಗೊಂಬಂದಿದ್ದೀನಿ. ಜಾಸ್ತಿ ಏನು ತಂದಿಲ್ಲ. ದೀಪದೆಣ್ಣೆ ಮತ್ತು ಹಾಗೆ ಲಿಕ್ವಿಡು ಲಿಕ್ವಿಡ್ ಒಂದೆಷ್ಟು ಎರಡು ತೊಗೊಂಡು ಬರ್ತೀನಿ. ಇದು ಲೈಸನು, ಅವಲಕ್ಕಿ, ಸೋಪು, ಶಾವಿಗೆ ಮತ್ತು ಗಂಧದ ಕಡ್ಡಿ, ಶಾಂಪು. ಇದು ನನ್ನ ತಿಂಗಳ ಆದಾಯ. ಯಾಕಂದರೆ ನಾನು ಐದು ಸಾವಿರ ರೂಪಾಯಿ ಸಾಮಾನು ಹಾಕಿಸ್ಕೊಂಡು ಅದರಲ್ಲಿ ಮಧ್ಯ ಮಧ್ಯ ಖಾಲಿ ಆಗಿರೋ ಅಂಥದಕ್ಕೆ ಭರ್ತಿ ಮಾಡ್ಕೊಳ್ಳೋವಂಥದ್ದು ಐಟಮ್ಸ್ ನಾನು ಇಷ್ಟು. ಏಕೆಂದರೆ ಯಾವ್ದು ಯಾವ್ದು ಮತ್ತು ಇನ್ನು ಸಂಕ್ರಾಂತಿ ಹಬ್ಬ ಬಂತಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಸಾಮಾನು ಬೇಕು ಅಂತಂದ್ಬಿಟ್ಟು ಬೆಲ್ಲ ಮತ್ತು ಎಳ್ಳು, ಹುರ್ಗಡ್ಲೆ, ಕಡಲೆ ಬೀಜ, ಕೊಬ್ಬರಿ, ಇದಿಷ್ಟು ಐಟಮ್ಸ್ ನಾನು ತೊಗೊಂಡು ಬಂದೆ. ಇದು ಮಾತ್ರ ಇವತ್ತು ಇದಿಷ್ಟು ಐಟಮಿಗೆ ಫೈವ್ ಹಂಡ್ರೆಡ್ ಆಯಿತು. ಏಕೆಂದರೆ ಇದು ಯಾಕಂದರೆ ಎಷ್ಟು ಐನೂರು ರೂಪಾಯಿ ಆಗಿದ್ದು ತಿಂಗಳಲ್ಲಿ ನಂದು ನಾಲ್ಕು ಸಾವಿರ ಐದು ಸಾವಿರ ಬಜೆಟಲ್ಲಿ ಸಾಮಾನು ತೊಗೊಳೋದ್ರಲ್ಲಿ. ಏಕೆಂದರೆ ಒಂದು ಕುಂಟಲ್ ಅಕ್ಕಿ, ಮತ್ತು ಹಾಗೆ ಬಂದು ಹತ್ತು ಕೆ ಜಿ ಗೋಧಿ ಹಿಟ್ಟು, ಹತ್ತು ಲೀಟ್ರು ಎಣ್ಣೆ, ಮತ್ತು ಇನ್ನು ಮಿಕ್ಕಿದ್ದು ಸಾಮಾನು. ಇದಿಷ್ಟು ತೊಗೊಂಡ್ರೆ ನನಗೆ ಮಿನಿಮಮ್ ಐದು ಸಾವಿರದ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆಗುತ್ತೆ ಅಷ್ಟೇ. ಯಾಕೆಂದರೆ ಜೀರಿಗೆ, ಸಾಸಿವೆ, ಮೆಣಸು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಪ್ರತಿಯೊಂದು ಪ್ರತಿಯೊಂದು ಹಾಕಿಸ್ಕೊತೀನಿ. ಅದು ಐದು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಹಾಕಿಸ್ಕೊತೀನಿ, ಓಕೆನಾ? ಇಷ್ಟು ನನಗೆ ಐದು ತಿಂಗಳಿಗೆ ಐದು ಸಾವಿರ ಖರ್ಚಾಗುತ್ತೆ. ಅದ್ರ ಮೇಲೆ ಎಕ್ಸ್ಟ್ರಾ ಏನು ಕೊಡ್ತಾರೆ, ಒಂದು ತಿಂಗಳದ್ದು ದುಡ್ಡನ್ನ ನಾನು ನಾಲ್ಕು ತಿಂಗಳಿಗೆ ಯೂಸ್ ಮಾಡ್ತೀನಿ. ಮತ್ತು ನಾನು ಇವಾಗ ಇದು ಎಕ್ಸ್ಟ್ರಾ ಐಟಮ್ಸು, ಯಾಕಂದರೆ ಸಣ್ಣ ಪುಟ್ಟದು ಖಾಲಿ ಆಗ್ತಾ ಇದ್ದಾಗ ಅಲ್ಲಲ್ಲೇ ಭರ್ತಿ ಮಾಡಿಬಿಡ್ಬೇಕು. ಮನೇಲಿ ಯಾವಾಗಲೂ ಅಷ್ಟೇ ಹೆಣ್ಮಕ್ಳು ಪೂರ್ತಿ ಖಾಲಿ ಮಾಡ್ಕೋಬೇಡಿ ಸಾಮಾನು, ಓಕೆನಾ? ನನ್ನ ತಿಂಗಳದ್ದು ಇದು ಎಷ್ಟಾಗಿದೆ ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಐಟಮ್ಸ್ ನಾನು ತೊಗೊಂಡಿದ್ದು, ಓಕೆನಾ? ನನ್ನ ಈ ತಿಂಗಳಲ್ಲಿ ಬಜೆಟ್ ಎಷ್ಟು ಅಂದರೆ ಐದು ಸಾವಿರ ನನಗೆ ಕೊಟ್ಟಿದ್ದು. ನಾನು ಐದು ಸಾವಿರ ರೂಪಾಯಿಲಿ ಒಂದು ಸಾವಿರ ನೀರಿನ bill, current bill, cable bill ಇಷ್ಟು ಕೊಟ್ಟು ಅದರಲ್ಲಿ ಎಷ್ಟು ಹೋಯ್ತು, ತೌಸಂಡ್ಗೆ ಹೋಯ್ತು. ತೌಸಂಡ್ ಹೋದ್ಮೇಲೆ ಒಂದು ಸಾವಿರ ರೂಪಾಯಿ ನಾನು ಸಾಮಾನು ಹಾಕಿಸ್ಕೊಂಡೆ. ಅದ್ರ ಮೇಲೆ ಉಳಿದಿದ್ದೆಷ್ಟು ನನಗೆ ಮಿನಿಮಮ್ ಮೂರು ಸಾವಿರ ದುಡ್ಡು ನನಗೆ ಉಳೀತು, ಓಕೆನಾ ಫ್ರೆಂಡ್ಸ್? ಇದು ನನ್ನ ತಿಂಗಳ ಆದಾಯ,
ಮುಗಿತಾ? ಹಾಂ.
ಓಕೆನಾ? ನನ್ನ ಬಜೆಟ್ ಇಷ್ಟು. ನಾನು ಲೆಕ್ಕ ಹಾಕಿ ಬಜೆಟನ್ನು ತಗೋತೀನಿ, ಯಾಕಂದರೆ ದುಡ್ಡು ಇಂಪಾರ್ಟೆಂಟು. ಯಾಕಂದರೆ ದುಡ್ಡಿಗೆ ಮಹತ್ವ ತುಂಬಾ ಇದೆ. ಒಂದೊಂದು ರೂಪಾಯಿಗೂ ನಾವು ಲೆಕ್ಕಾಚಾರ ಹಾಕಿ ಮನೇಲಿ ಒಂದು ವ್ಯವಹಾರ ಮಾಡಿದರೆ ನಾವು ಹೆಣ್ಮಕ್ಳು ಎಷ್ಟು ಬೇಕಾದ್ರೂ ದುಡ್ಡು ಉಳಿಸ್ಬೋದು. ಆಲ್ಮೋಸ್ಟು ನಾನು ಈ ಥರನೇ ದುಡ್ಡು ಸೇವ್ ಮಾಡಿ ಒಡವೆ ತೊಗೊಳೋದಾಗಲಿ, ಮತ್ತು ಹಾಗೆ ಮತ್ತು ಹಾಗೆ ನನಗೆ ತಿಂಗಳಿಗೆ ತರಕಾರಿಗೆ ಅಲ್ಲದಂತೆ ನನಗೆ ಎಕ್ಸ್ಟ್ರಾ ಒಂದು ಸ್ವಲ್ಪ ದುಡ್ಡು ಕೊಟ್ಟರೆ ಅದೇ ದುಡ್ಡಲ್ಲಿ ನಾನು ಹನ್ನೆರಡು ಸಾವಿರ ದುಡ್ಡು ಉಳಿಸ್ತೀನಿ. ಅದರಲ್ಲಿ ನನಗೆ ಹೂವು ಅಂದರೆ ಹನ್ನೆರಡು ಸಾವಿರ ಹೋಗಲಿ ಮಿನಿಮಮ್ ಅಂದರೆ ಹೂವು, ತರಕಾರಿ, ಹಾಲು ಇದರಿಂದೆಲ್ಲ ಕಳೆದು ನಾನು ಮಿನಿಮಮ್ ತಿಂಗಳಿಗೆ ಮಿನಿಮಮ್ ತಿಂಗಳಿಗೆ ಎಂಟು ಸಾವಿರ ನಾನು ದುಡ್ಡನ್ನು ಉಳಿಸ್ತೀನಿ. ಅಂದರೆ ಎಂಟು ತಿಂಗಳು, ಎಂಟು ಅಂದರೆ ನಾಲ್ಕು ತಿಂಗಳಿಗೆ ಎಂಟು ಸಾವಿರ ನಾನು ಉಳಿಸೋದು ದುಡ್ಡು. ಐದು ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡೋದ್ರಲ್ಲಿ ಇದನ್ನೆಲ್ಲ ಮೇಯ್ನ್ಟೇನ್ ಮಾಡಿ ನಾನು, ಯಾಕಂದರೆ ನಮ್ಮದೊಂದು ರೆಂಟು ಬಾಡಿಗೆ ಇಲ್ಲ, ಲೀಸ್ಗಿರೋದು ನಾವು. ಹಾಗಾಗಿ ಇಷ್ಟ ಆಗುತ್ತೆ. ಐಸ್ ಅಂದರೆ ದಿನಸಿ ಕೊಡೋ ಐಟಮಲ್ಲಿ, ದಿನಸಿ ಕೊಡೋ ದುಡ್ಡಲ್ಲಿ ಹಾಲವ್ರಿಗೆ ಕೊಟ್ಟು, ಮತ್ತು ಹಾಗೆ ಮನೆಗೆ ಹಣ್ಣು ಹಂಪಲ, ತರಕಾರಿ, ಹೂವು, ದೇವರಿಗೆ ಹೂವು, ನನಗೆ ನನಗೆ ತಿಂಗಳಲ್ಲಿ ದೇವ್ರದ್ದು ಎಲ್ಲ ಒಂದು ಪಟ್ಟಿ ಇಟ್ಕೊಂಡಿರ್ತೀನಿ, ಏನೇನು ಖರ್ಚಾಗುತ್ತೆ ಏನಂತ. ಆಲ್ಮೋಸ್ಟ್ ಆ ಪಟ್ಟಿನ ನಾನು ನಿಮಗೆ ಒಂದು ದಿನ ಯಾವ ಥರ ಲೆಕ್ಕಾಚಾರ ಹಾಕ್ಕೊಂಡು ಒಂದು ಜೀವನ ಮಾಡಿದ್ರೆ ನಾವು ಹೆಣ್ಮಕ್ಳು ಹೇಗೆ ದುಡ್ಡು ಸೇವ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಒಂದು ಪಟ್ಟಿ ಲೆಕ್ಕಾಚಾರ ಹೋಗಿ ಖಂಡಿತ ಕೊಡುವ ದುಡ್ಡಲ್ಲಿ ನಾವು ತುಂಬಾ ದುಡ್ಡನ್ನು ಸೇವ್ ಮಾಡ್ಬೋದು. ಆಲ್ಮೋಸ್ಟ್ ನಾನಂತೂ ಈ ಥರ ಒಂದು ಬಜೆಟ್ ಹಾಕಿ ಒಂದು ವ್ಯವಹಾರ ಮಾಡ್ತೀನಿ. ಬಜೆಟ್ ಆಗಿ ವ್ಯವಹಾರ ಮಾಡೋದಾಗಲಿ, ನಾನು ದುಡ್ಡಲ್ಲಿ ಒಂದು ಚೀಟಿ ಮಾಡ್ಕೋತೀನಿ. ಒಂದು ಐವತ್ತು ಸಾವಿರ ರೂಪಾಯಿದು, ಒಂದು ಲಕ್ಷದ್ದು ಒಂದು ಚೀಟಿ ಹಾಕ್ತೀನಿ ನಾನು, ಅದರಲ್ಲಿ ಇದು ಮಾಡ್ಕೊತೀನಿ. ಆಲ್ಮೋಸ್ಟ್ ನಾವು ಹೆಣ್ಮಕ್ಳ ಕೈಲಿ ದುಡ್ಡಂತೂ ನಿಲ್ಲಲ್ಲ, ಏನೇ ಕಂಡ್ರೂ ಏನೇ ಬೇಕು ಅಂತ ಅನಿಸ್ಬಿಟ್ರು ಪಟಾಪಟ ಹೋಗಿ ದುಡ್ಡು ಹಾಕ್ಬಿಡ್ತೀವಿ. ಹಾಗಾಗಿ ಒಂದು ಬಜೆಟ್ ಇಟ್ಕೊಂಡು ನಾವು ವ್ಯವಹಾರ ಮಾಡಿದ್ರೆ ಪಕ್ಕ ನಾವು ಬಡವರು, ನಾವು ಶ್ರೀಮಂತರು ಆಗ್ಬೋದು. ನಾವು ಹೆಣ್ಮಕ್ಳು ಮೂರು ಕಾಸು ದುಡ್ಡು ನಮ್ಮ ಕೈಲಿ ನೋಡ್ಬೋದು. ಯಾವಾಗಲೂ ನಮ್ಮ ಕೈಲಿ ದುಡ್ಡು ಕಾಸು ಓಡಾಡ್ತಾ ಇರುತ್ತೆ. ಬಜೆಟ್ ಬಜೆಟ್ ವ್ಯವಹಾರನ ಮಾಡಿದ್ರೇ ಸಂಸಾರದಲ್ಲಿ ಹೆಣ್ಮಕ್ಳು ದುಡ್ಡು ಕಾಸು ಉಳ್ಸೋಕ್ಕಾಗೋದು. ಯಾಕಂದರೆ ಒಂದೊಂದು ರೂಪಾಯಿನೂ ಒಂದು ನೋಟ್ ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ನಾವು ಇವತ್ತಿಷ್ಟು ಖರ್ಚಾಯಿತು, ಇವತ್ತಿಷ್ಟು ಖರ್ಚಾಯಿತು, ನಾವು ಇದಕ್ಕೆ ಖರ್ಚು ಮಾಡಿದ್ವಿ ಅಂತ ಒಂದು ನೋಟ್ ಬುಕ್ ಬರೆದಿಟ್ಕೊಂಡ್ರೆ ಖಂಡಿತ ನಾವು ಹೆಣ್ಮಕ್ಳು ದುಡ್ಡು ಕಾಸು ನೋಡ್ಬೋದು. ಓಕೆನಾ? ಗಂಡ ಕೊಡೋ ದುಡ್ಡಲ್ಲೇ ದುಡ್ಡು ಕಾಸು ನೋಡಿ ಬಚ್ಚಿಟ್ಕೊಂಡು ನಾವು ಒಂದು ಲೆಕ್ಕದಲ್ಲಿ ಕುಬೇರರು ಅಲ್ಲ, ಯಾಕಂದರೆ ಗಂಡ ಗಂಡನಿಗೆ ಕುಬೇರರು ನಾವಾಗೋಗ್ತೀವಿ ಅಲ್ಲ. ಯಾವ ಸಮಯದಲ್ಲಿ ನಮ್ಮ ಗಂಡಂದಿರಿಗೂ ನಾವು ಸಾಲ ಕೊಡ್ಬೋದು, ನೂರು ರೂಪಾಯಿ ದುಡ್ಡು ಬಡ್ಡಿ ತಗೋಬೋದಲ್ವ ಹೆಣ್ಮಕ್ಳು. ಈಗ ಅವ್ರು ಐ ಐನ ಒಂದು ಸಾವಿರ ಅರ್ಜೆಂಟ್ ಇರುತ್ತೆ, ಕೊಟ್ಟರೆ ಅಂದರೆ ನೂರು ರೂಪಾಯಿ ಕಮಿಷನ್ ಕೊಡಿ ಕೊಡ್ತೀವಿ. ಯಾಕಂದರೆ ಬೇರೆ ನಾವು ಹೆಣ್ಮಕ್ಳು ಈ ಥರ ಎಲ್ಲ ಒಂದು ಟ್ರಿಕ್ಸ್ ಯೂಸ್ ಮಾಡಿಕೊಂಡ್ರೆ ಲೈಫ್ ತುಂಬ ಚೆನ್ನಾಗಿರುತ್ತೆ. ನಾನು ಆ ಲೆಕ್ಕಾಚಾರ ಅಷ್ಟೇ, ಒಂದು ಸಾವಿರ ರೂಪಾಯಿ ಕೊಟ್ಟರೆ ನೂರು ರೂಪಾಯಿ ಕಮಿಷನ್ ಹೊಡಿತೀನಿ ನಮ್ಮ ಮನೆಯವ್ರ ಹತ್ರ. ಈ ಥರ ಒಂದು ನಾನು ದುಡ್ಡು ಕಾಸು ಸೇವ್ ಮಾಡ್ತೀನಿ. ಕೊಡೋದ್ರಲ್ಲಿ ಒಂದು ಮನೆ ದಿನಸಿ ಐಟಮ್ ಎಲ್ಲ ಈ ಥರ ತೊಗೊಂಡು ದುಡ್ಡನ್ನ ಸೇವ್ ಮಾಡ್ತೀನಿ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.